ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಒಂದು Renault Kwid ಗಾಡಿ ಕಳಿಸ್ಕೊಟ್ರದು?
ಹೌದು.
ಕ್ವಿಡ್ ಮಾಡಿ ಕ್ವಿಡ್ ಮಾಡಲು?
ಹಾಂ, ಕ್ವಿಡ್ ಹದಿನೇಳು.
ಓನರ್ ಎಷ್ಟಾಗಿದಾರಣ್ಣ?
ಸಿಂಗಲ್ ಅಣ್ಣ.
ಸಿಂಗಲ್ ಓನರ್ ಇದೆಯಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ಇನ್ಸೂರೆನ್ಸ್ ಫುಲ್ ಇದೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಇಲ್ಲ ಇಲ್ಲ, ಕ್ಲಿಯರ್.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅಗದಿ ಕಮ್ಮಿ ಆಗಿದೆ, ಒಂದು ಅರವತ್ತೇಳು ಏನು ಎಪ್ಪತ್ತು ಸಾವಿರ ರನ್ನಿಂಗ್ ಆಗಿದೆ ಬರೀ.
ಟೈರ್ಗಳನ್ನು?
ಹೊಸದು ಹಾಕಿದೆ.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಬೈ?
ಏನೆಲ್ಲ ಕಂಡೀಷನ್ಸ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಏನಣ್ಣ?
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
ಫೀಚರ್ ಅಂದರೆ B S three.
ಈ power window, power steering?
First B S three ಬರ್ತದೆ.
B S three engine ಇದು?
ಹಾಂ.
B S three.
ಹ್ಞೂ.
Okay okay ಇದು ಎಲ್ಲಿ ಬರ್ತದೆ ಲೊಕೇಶನ್?
ಇದು ಬೆಳಗಾಂ ಡಿಸ್ಟಿಕ್, ಕಿತ್ತೂರು.
ಬೆಳಗಾಂ.
ಹ್ಞೂ, ಚೆನ್ನಮ್ಮ ಕಿತ್ತೂರು, ಕಿ ಚೆನ್ನಮ್ಮ ಕಿತ್ತೂರು.
ಬೆಳಗಾಮಿಂದ? ಚೆನ್ನಮ್ಮ ಕಿತ್ತೂರಾ?
ಹ್ಞೂ.
ಚೆನ್ನಮ್ಮ ಕಿತ್ತೂರು ಲೋಕಲ್ ಹೊರಗಡೆನಾ?
ಲೋಕಲ್.
ಲೋಕಲ್.
ಹ್ಞೂ, ಟೈರ್ ಹೊಸದು ಹಾಕಿದೆ, ಸುಲ್ ಟೈರು, ನಾಲ್ಕು ಟೈರ್ ಹೊಸದು.
ಟೈರ್ಗಳನ್ನು? ನಾಲ್ಕು ಹೊಸದು ಹಾಕಿದ್ದೀರಾ?
ಹ್ಞೂ, ಏನು ಕೆಲಸ ಇಲ್ಲ, ಎಲ್ಲ ಮುಂದೆ ಡಿಸ್ಪ್ಲೇ ಇದಿದೆ, ಮ್ಯೂಸಿಕ್ಕು ಎಲ್ಲ ಸರಿ.
ಓಕೆ. ಹ್ಞೂ ಹ್ಞೂ ಪೆಟ್ರೋಲ್ ತಾನೇ ಗಾಡಿ ಇದು?
ಹಾಂ, ಪೆಟ್ರೋಲ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಬೈ ಲೊಕೇಶನ್ ಇದು?
ಇದು ಚೆನ್ನಮ್ಮ ಕಿತ್ತೂರು, ಬೆಳಗಾಂ ಡಿಸ್ಟಿಕ್.
ಬೆಳಗಾವಿ ಚೆನ್ನಮ್ಮ ಕಿತ್ತೂರು.
ಹ್ಞೂ.
ಹ್ಞೂ ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಮೂರು ಇಪ್ಪತ್ತು.
ಮೂರು ಇಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮೂರು ಲಕ್ಷ.
ಒಂದು ಮೂರು ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ಹ್ಞೂ.
ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ.
Thank you.
ಹಾಂ.